ತಣ್ಣಗಾಕೈತೆ. ಹಾಂ ಹೇಳ್ರಲ್ಲ, ಮತ್ತು ನಿಮಗೆಲ್ಲ ಅನುಭವ ಐತಿ. ಈಗೆಲ್ಲ RCC ಮನಿ, CC ಮನಿ ಬಂದಾವ. ಅವೆಲ್ಲ ಗೊತ್ತಾಗಂಗಿಲ್ಲ. ಅವಾಗೆಲ್ಲ ಸುಣ್ಣದ ಒಳಗೆ ಮತ್ತು ಮನೆ ಮುಂದೆ ಸರಣೆ ಮಾಡ್ತಿದ್ರು. ಅವೆಲ್ಲ ಏನೇನ ಕೆಮ್ಮಣ್ಣು ಉಂಡೆ ಎಷ್ಟು ಅಲಂಕಾರ ಮಾಡ್ತಿದ್ರು. ಎಲ್ಲ ಹೋಗೈತಿ ಈಗೆಲ್ಲ. ಹುಡುಕಾಡ್ಕೊಂಡು ಬರ್ಬೇಕು ಈಗೆಲ್ಲ, ಹೌದಲ್ಲ? ಹಿಂದಿನ ಕಾಲದಾಗ ಅಷ್ಟು ಚೆನ್ನಾಗಿರ್ತಿತ್ತು. ಸುಣ್ಣದ ಗಡಿಗೆ ಒಳಗೆ ಸುಣ್ಣ ಹಾಕಿದ್ಲು. ಅವಾಗ ಕುದಿಲಿಕತ್ತೆಲ್ಲ ಕುದಿಯುವಂಥ ಸುಣ್ಣದ ಗಡಿಗೆ ಮ್ಯಾಲೆ ಏನು ಪಾದೋದಕ ಅಕ್ಕಿ ಕಲಿತಿರುವಂಥ ಪಾತ್ರೆ ತೆಗೆದುಕೊಂಡು ಹೋಗಿ ಇಡ್ತಾಳ. ಇಟ್ಟು ಒಂದು 20-25 ನಿಮಿಷ ಆಗಿರ್ಲಿಲ್ಲ, ಅವಾಗ ಹೋಗಿ ನೋಡ್ತಾಳೆ ಶರಣರ, ಅನ್ನವೇ ಪ್ರಸಾದವಾಗಿ ನಿರ್ಮಾಣವಾಗಿತ್ತು, ಪ್ರಸಾದ ಆಗಿತ್ತು. ಬನ್ನಿ ಗುರುಗಳೇ ಪ್ರಸಾದ ಮಾಡ ಬನ್ನಿ ಅಂತ ತಿಳ್ಕೊಂಡನ್ನಕತ್ತಿಲ್ಲು. ಬನ್ನಿ ಗುರುಗಳೇ ಪ್ರಸಾದ ಮಾಡ ಬನ್ನಿ ಅಂತ ತಿಳ್ಕೊಂಡ ಬಳಿಕ ಅವಾಗ ಪ್ರಸಾದ ಮಾಡ್ತಾರ. ಗುರುಗಳೇ ಹೇಳ್ತಾರ, ಕರೆದುಕೊಂಡು ಹೋಗಿರ್ತಕ್ಕಂಥ ಯಾರು ಅಂತ ತಿಳ್ಕೊಂಡಂದ್ರ ಚಂದ್ರಗುಂಡ ಶಿವಾಚಾರ್ಯರು ಅವರ ಶಿಷ್ಯನಾಗಿರ್ತಕ್ಕಂಥ ದಾಸಿಮ್ಮಾರ್ಯರಿಗೆ ಹೇಳ್ತಾರ, ನೋಡಪ್ಪ ನಿನಗೆ ತಕ್ಕ ಸತಿ ಇವಳೇ, ಇವಳನ್ನ ನೀನು ಮದುವೆಯಾಗು ಅಂತ ತಿಳ್ಕೊಂಡು ಹೇಳ್ತಾರ ಗುರುಗಳು. ಅವಳೇ ದುಗ್ಗಳ ತಾಯಿಯನ್ನ ಮದುವೆಯಾಗಿ ಮಾಡ್ಕೊಂಡ. ಅವನೇ ಹೇಳ್ತಾನೆ ಏನಂತ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುವುದು ಶಿವನಿಗೆ ಅಂತ ತಿಳ್ಕೊಂಡು ಹೇಳಿದ. ನೋಡಿ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುವುದು ಶಿವನಿಗೆ ಅಂತ ತಿಳ್ಕೊಂಡಂದ. ಅವ ನೋಡಿ ಹೆಂಗ ಹಿಂದಿನ ಕಾಲ ಗುರುಗಳು ಕರ್ಕೊಂಡು ಹೋಗಿ ಕನ್ಯಾ ನೋಡ್ಕೊಂಬರ್ತೀವಿ. ಇವತ್ತಿನ ಕಾಲದಾಗ ರೀ, ಇವತ್ತಿನ ಕಾಲದಾಗ ಏನು ಮಾಡ್ತೀವಿ? ಬಯೋಡಾಟಾ ಐತಿ, ಹೌದಲ್ರಿ? ಇಂಗ್ಲೀಷ್ನೊಳಗೆ ಅಲ್ಫಾಬೆಟ್ಸ್ ಅಂತ ಕರಿತೀವಲ್ಲ, A for age, ಹೌದಲ್ರಿ? A for age. ಹುಡುಗ ಏನು ಮಾಡ್ತಾನ, ಹುಡುಗಿ ಎಷ್ಟು ವಯಸ್ಸು, ಹುಡುಗನ ಎಷ್ಟು ವಯಸ್ಸು, ಹಿಂಗೆ ನೋಡ್ಕೊಂತಾರ. ಹುಡುಗ ಏನಂತಾನ, ತನಕಿನ ಕಡಿಮೆ ವಯಸ್ಸಿನ ಹುಡುಗಿಯನ್ನ ಮದುವೆಯನ್ನು ಮಾಡ್ಕೊಂತಾನ, ಹೌದಲ್ರಿ? A for age, A for age. ಹಿಂದಿನ ಕಾಲದಾಗ ಏನ್ರಿ ಅವರ, ಹಿಂದಿನ ಕಾಲದಾಗ ಹೆಂಗೆ ಮದುವೆ ಮಾಡ್ಕೊಂತಿದ್ರ ಅಂತ ತಿಳ್ಕೊಂಡು ಅಂದ್ರೆ, ಕೆಲವೊಬ್ರು ಹಿಂದಿನ ಕಾಲದಾಗ ಸಣ್ಣ ಸಣ್ಣ ಮಕ್ಕಳಿದ್ದಾಗ ಅಕ್ಕನ ಮಗಳು, ಏ ನನ್ನ ಮಗಳು ನೀವು ಗಟ್ಟಿಯಾಗಿ ಮಾಡ್ಕೋಬೇಕಂತ ತಿಳ್ಕೊಂಡು ಹಠ ಮಾಡ್ತಿರ್ತಾರೆ. ಗಟ್ಟಿಯಾಗಿ ನನ್ನ ಮಗಳು ಮಾಡ್ಕೋಬೇಕಂತ ತಿಳ್ಕೊಂಡು ಹಠ ಮಾಡಿದಾಗ ಏನಾತಂತ ತಿಳ್ಕೊಂಡಂದ್ರ, ಇಲ್ಲೇ ಹುನಗುಂದದೊಳಗೆ ನಡೆದ ಘಟನೆ ರೀ, ಬಾಲ್ಯ ವಿವಾಹ ನಡೀತಿತ್ತು. ಅವಾಗೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನ ಮದುವೆ ಮಾಡ್ಯಾರ ಎಷ್ಟೋ ಮಂದಿ, ಬಾಲ್ಯ ವಿವಾಹ ನಡೀತಿತ್ತು. ಹಂಗಾಗಿ ಮೂವರು ಮದುವೆ ಮಾಡಾಕತ್ತಿದ್ರು. ಒಬ್ಬ ಸಣ್ಣ ಹುಡುಗಿದ್ದ, ಅವ ಒಂದು ವರ್ಷದ ಒಬ್ಬ ಹುಡುಗಿದ್ದ. ಹೆಣ್ಮಗಳು ಇನ್ನ ತೊಟ್ಟಲ್ದಾಗ ಕೂಸಿತ್ತದ, ತನ್ನ ಮಗಳಿತ್ತು. ಏ ಗಟ್ಟಿಯಾಗಿ ನನ್ನ ಮಗಳನ್ನ ನೀವು ತಗೊಳಬೇಕು ತವ್ರ ಮನೆಗೆ ಅಂದ್ಲಾಕಿ. ತವ್ರ ಮನೆಗೆ ನೀವು ತಗೊಳಬೇಕಂತ ತಿಳ್ಕೊಂಡಂದ ಬಳಿಕ ಹಠ ಮಾಡಾಕತ್ತಿದ್ರು. ಹಠ ಮಾಡಿದಾಗ ಏನು ಮಾಡಿದ್ಲು, ಆಯ್ತು ಅಂತ ತಿಳ್ಕೊಂಡು ಆ ಹುಡುಗಿ, ಸಣ್ಣ ಹುಡುಗಿನ ತೊಟ್ಟಲ್ದಾಗ ತಾಳಿ ಕಟ್ಸಿದ್ರು. ಆ ಹುಡುಗಿ ತೊಟ್ಟಲ್ದಾಗ ತಾಳಿ ಕಟ್ಸಿದ್ರು. ತೊಟ್ಟಲ್ದಾಗ ತಾಳಿ ಕಟ್ಸಿದ ಬಳಿಕ ಮುಂದೆ ಏನಾಯ್ತು ಅಂತ ತಿಳ್ಕೊಂಡಂದ್ರ, ಬೆಳವಣಿಗೆ ಒಳಗೆ ಹೆಚ್ಚು ಕಡಿಮೆ ಆತ್ರಿ ಅದು. ಏನ ಅಂತಾಳವ್ವ, ಬೆಳವಣಿಗೆ ಒಳಗ ಏನೋ ಹೆಚ್ಚು ಕಡಿಮೆ ಆತ್ರಿ. ಹೆಂಗೆ ಬೆಳೀತು ಮುಂದ ಹುಡುಗಿ ಬೆಳೀತಿ ಬೆಳೀತಿ ಏನು ಬೆಳೀತಿ ಅಂತ ತಿಳ್ಕೊಂಡಂದ್ರ ಎಷ್ಟು ಬೆಳೀತ್ರಿ ಆ ಹುಡುಗಿ ಬೆಳೀತಿ ಬೆಳೀತ್ರಿ 8 ಫೂಟ್ ಎತ್ತರ ಬೆಳೆದ್ರಿ ಆಕಿ ಎತ್ತರ. ಈ ಹುಡುಗ ಸಣ್ಣ ಹುಡುಗಿದ್ದಾಗ ಮದುವೆ ಮಾಡಿದ್ನಲ್ಲ, ಇವ 3, 2.5, 3 ಫೂಟ್ ಇಷ್ಟ ಕುಳ್ಳ ಈಟು ಕುಳ್ಳ ಮದುವೆ ಆಗಿಬಿಡ್ತಿ. ಇನ್ನೇನು ವಯಸ್ಸಾಗಿತ್ತು 18 ವರ್ಷ, ಇನ್ನೇ ಕರ್ಕೊಂಬರ್ಬೇಕು. ಕರ್ಕೊಂಡು ಬಂದರು, ಗಂಡನ ಮನೆಗೆ ಕರ್ಕೊಂಬಂದ್ರೆ ಹೆಣ್ಮಗಳ ಕರ್ಕೊಂಡು ಬಂದ ಬಳಿಕ ಒಂದು ವರ್ಷ ಒಪ್ಪತ್ತಾತು. ವರ್ಷ ಒಪ್ಪತ್ತು ಅನ್ನೋದ್ರಾಗ ಏನಾಯ್ತು, ಒಂದು ವರ್ಷ 2 ವರ್ಷ ಅನ್ನೋದ್ರಾಗ ಅವ್ರಿಗೆ ಒಂದು ಗಂಡು ಮಗು ಆತ್ರಿ. ಅವ್ರಿಗೊಂದು ಗಂಡು ಮಗು ಆತು. ಗಂಡು ಮಗು ಆಗೋದ್ರಾಗ ಏನಾಯ್ತು ಅಂತ ತಿಳ್ಕೊಂಡಂದ್ರೆ ಗಂಡು ಮಗು ಆತು. ಆದ ಬಳಿಕ ಅದು ಬೆಳವಣಿಗೆ ಒಳಗೆ ಅವ್ರವ್ನು ಓದ್ತಿತ್ರಿ. ಅದು ಎತ್ತರ ಅಷ್ಟು ಎತ್ತರ ಇತ್ತು. ಅದು ಒಂದು ವರ್ಷದ ಕೂಸಿತ್ತು, ಅವ್ರಪ್ಪನ ಹೊಟ್ಟೆ ಎತ್ತರ ಇತ್ತು ಅದು. ಹಂಗಾಗಿ ಅದೇನಾಯ್ತು, ಹಿಂಗಾಗಿ ಮನೆಯಾಗ ನಡೀತಿತ್ತಲ್ಲ, ಹೆಚ್ಚು ಕಡಿಮೆ ಹಿಂಗಾಗಿ ನಡೀತಿತ್ತು. ಊರಾಗ ಏನಂತ ತಿಳ್ಕೊಂಡಂದ್ರೆ ಅಲ್ಲಿ ಕಲಬುರಗಿ ಶರಣಬಸಪ್ಪನ ಪುರಾಣ ನಡೆದಿತ್ತು. ಆ ಹೆಣ್ಮಗಳ ಹೆಸರು ಶಾಂತವ. ತಪ್ಪು ತಿಳ್ಕೊಬಿಡ್ರಿ ಮತ್ತೆ ಶಾಂತವನರು ಯಾರು ಇದ್ರ. ಆ ಹೆಣ್ಮಗಳ ಹೆಸರು ಶಾಂತವ. ಆ ಹೆಣ್ಮಗಳು ಏನಂತ ತಿಳ್ಕೊಂಡ್ರೆ ಊರಾಗೆಲ್ಲ ಮತ್ತೆ ನೀವು ಅಕ್ಕಪಕ್ಕದವ್ರು ಮನೆಯವರೆಲ್ಲ ಬರ್ರಿ ಬರ್ರಿ ಪುರಾಣಕ್ಕೆ ಬರ್ರಿ ಅಂತ ಕರಿತಿರ್ತಾರಲ್ಲ, ಹಂಗೆ ಕರೆದ್ರೆ, ಏ ಇವತ್ತು ಮದುವೆ ಐತೆ, ಶರಣಬಸಪ್ಪನ ಮದುವೆ ಐತೆ, ಬಾ ಹೋಗೋಣ ಬಾ ಹೋಗೋಣ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಅವಸರ ಅವಸರ ಮನೆಯಾಗ ಅಡಿಗೆ ಮಾಡ್ಕೊಂಡು ಏನು ಮಾಡಿದ್ಲು, ಬಡ ಬಡ ಹೋಗ್ಬೇಕಂತ ತಿಳ್ಕೊಂಡು ಅನ್ನೋದ್ರಾಗ ಆ ಹುಡುಗ ಕಿರಿಕಿರಿ ಮಾಡಾಕತ್ರಿ. ಆ ಹುಡುಗ ಕಿರಿಕಿರಿ ಮಾಡೋದ್ರಾಗ ಏನು ಮಾಡಿದ್ಲು ಹೆಣ್ಮಗಳು, ಒಂದಿಷ್ಟು ಹಾಲು ಕುಡಿಸಿ ಕಟ್ಟಿ ಮೇಲೆ ಮಲಗಿಸಿ ಮತ್ತೆ ಹೊಳ್ಳಿ ಬಂದು ಅಡಿಗೆ ಮಾಡಾಕತ್ತಿದ್ಲು. ಇವನ ಅಡಿಗೆ ಮಾಡಿದ್ರು ಕೂಡ ಗಂಡು ಬರಲಿಲ್ಲ ಅಂತ ತಿಳ್ಕೊಂಡು ಏನು ಮಾಡಿದ್ಲು ಹೆಣ್ಮಗಳು, ನೋಡೇ ನೋಡಿದ್ಲು ನೋಡೇ ನೋಡಿದ್ಲು ನೋಡೇ ನೋಡಿದ್ಲು, ಬರಲೇ ಇಲ್ಲ, ಬರವಲ್ಲ ಅಂತ ತಿಳ್ಕೊಂಡು ಅನ್ನೋದ್ರಾಗ ಹೋಗ್ಬೇಕು ಪುರಾಣಕ್ಕೆ ಒತ್ತಾಕೈತೆ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ಲು. ಅದು ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಕಟ್ಟಿ ಮೇಲೆ ಕೂಸು ಮಲಗಿಸಿದ್ಲಲ್ರಿ, ಆ ಕೂಸು ಹತ್ಕೊಂತ ಹೋಗಿ ಜಗಲಿ ಮನ್ಯಾಗ ಮಲ್ಕೊಂಡ್ಬಿಟ್ಟಿತ್ರಿ. ಅದು ಜಗಲಿ ಮನೆ ಮಲ್ಕೊಂಡಿತ್ತು. ಆದಾ ಕಟ್ಟಿ ಮೇಲೆ ಅವಾಗ ಗಂಡ ಬಂದು ಅಲ್ಲೇ ಮಲ್ಕೊಂಡಿದ್ದ. ಸಣ್ಣ ಕುಳ್ಳು ಆಟ ಇದ್ದ, ಅವು ಹುಡುಗನ ಹೊಟ್ಟೆ ಹತ್ರ ಇದ್ದ, ಅಲ್ಲೇ ಬಂದು ಮಲ್ಕೊಂಡಿದ್ದ. ಆ ಹೆಣ್ಮಗಳು ಏನು ಮಾಡಿದ್ಲು, ಬಡ ಬಡ ಅವಸರದಾಗ ಕೂಸು ಮಾಡಿ ಗಂಡನ ಎತ್ಕೊಂಡು ಪುರಾಣಕ್ಕೆ ಬಂದಾಕಿ. ಅವಸರದಾಗ ಅವಾಗ ಜೋರ್ ನಿದ್ದೆತ್ತೈತಿ, ಅವಾಗ ಜೋರ್ ನಿದ್ದೆತ್ತೈತೆ. ದಾರಿ ಒಳಗೆ ಯಾರೋ ಕೇಳಿದ್ರಂತ, ಎಲ್ಲಿಗೆ ಹೊಂಟಿವ? ಹಿಂಗಿಂಗ ಪುರಾಣಕ್ಕೆ ಹೊಂಟೀನಿ. ಯವ್ವ ಆ ಕೂಸು ಯಾಕೆ ಎತ್ಕೊಂಡು ಹೋಕ್ಕಿದಿ ತಾಯಿಲ್ ನಾನು ಮತ್ತೆ ಹಳಕತ್ತಿದ್ರ ಶಾಸ್ತ್ರಗಳು ಬೈತಾರ, ಬೇಡ ಅಂತ ತಿಳ್ಕೊಂಡು ತಾಯಿಲ್ ಅಂತ ತಿಳ್ಕೊಂಡು ಅಂದ್ರಂತ ಮುದುಕಿ. ಯವ್ವ ಹತ್ರ ನೀನೇನು ಸಮಾಧಾನ ಮಾಡ್ತಿದಿ, ನಾನಾ ಕರ್ಕೊಂಡು ಹೋಗ್ತೀನಿ ಬಿಡು ಅಂತ ತಿಳ್ಕೊಂಡು ಅನ್ಕೊಂಡು ಏನು ಮಾಡೋದು, ತಾನ ಕರ್ಕೊಂಡು ಬಂದು. ಎಂದೂ ಬರ್ಲಾರ್ದ ಹೆಣ್ಮಗಳು ಪುರಾಣಕ್ಕೆ ಬಂದಾಳ ಅಂತ ತಿಳ್ಕೊಂಡೊಂದು ಬಳಿಕ ನೀವೆಲ್ಲರೂ ಏನು ಮಾಡಿದಿ, ಏ ಶಾಂತಕ್ಕ ಇಲ್ಲಿ ಬಾ, ಏ ಶಾಂತಕ್ಕ ಇಲ್ಲಿ ಬಾ, ಇಲ್ಲಿ ಬಾ ಅಂತ ತಿಳ್ಕೊಂಡು ಮಂದ್ಯಾಗ ಕುಂದರ್ಸ್ಕೊಂಡ್ರಿ ನೀವು. ಏ ಶಾಂತಕ್ಕ ಇಲ್ಲಿ ಬಾ ಅಂತ ತಿಳ್ಕೊಂಡು ಮಂದ್ಯಾಗ ಕುಂದರ್ಸ್ಕೊಂಡ್ರಿ. ಭಾರಿ ಜೋರ್ ಪುರಾಣ ನಡೆದಿತ್ತು. ಅವು ಜೋರ್ ನಿದ್ದೆತ್ತಿತ್ತು ಗಂಡ, ಜೋರ್ ನಿದ್ದೆತ್ತಿತ್ತು. ಎಲ್ಲರೂ ಏನಂತ ಮಗ್ಳಿದ್ದರು, ಏನಯ್ಯವ ನೀನು ಶಾಂತಕ್ಕ ನಿನ್ನ ಮಗ ಎಷ್ಟು ಸಮಾಧಾನ ಅದನ ಅಂತ ತಿಳ್ಕೊಂಡು ಅಂತಿದ್ರು. ಶಾಸ್ತ್ರಗಳು ಏನ್ ಮಾಡಿದ್ರು, ಜೈಘೋಷ ಮಾಡಿದ್ರು. ಸಾಂಬ ಜೈನಮ ಅಂತ ತಿಳ್ಕೊಂಡು ಹಿಂಗೆ ಜೈಘೋಷ ಮಾಡತ್ತಡ ನಾವು ಎಚ್ಚರ ಆಗಿಬಿಡ್ತಾರೆ. ಎಚ್ಚರ ಆತು. ಎಚ್ಚರ ಆದ ಬಳಿಕ ಏ ನನ್ನ ಕೈ ಬಿಡಂದು, ಕೈ ಬಿಡಂದ ಬಳಿಕ ಹೆಣ್ಮಗಳೊಂದು ಯಪ್ಪ ಕೂಸು ಮಾಡಿ ಗಂಡನ ಎತ್ಕೊಂಡ್ ಬಂದೀನಿ ಅಂತ ತಿಳ್ಕೊಂಡು ಅವಾಗ ಅನ್ನಕತ್ತಾಳ. ಮಗ್ಳಿದ್ದಾರ ಅಂದ್ರೆ ಯಾಕಯ್ಯವ್ವ ಎಚ್ಚರ ಆತನ ಕೂಸು, ತಾಯಿಲ್ ನಾ ಎತ್ಕೊಂತೀನಿ, ಯವ್ವ ಇದು ಸಣ್ಣದಲ್ಲ ದೊಡ್ಡದೈತಿ ಕೂಸು.
ಇದು ಸಾಣದಲ್ಲ ದ್ವಾಡದೈತಿ, ನೀನು ಸಮಾಧಾನ ಮಾಡೋದಲ್ಲ ಅಂತ ತಿಳ್ಕೊಂಡು ಹೋಗೂರ್ಕೆ ಮೇಲೆ ಕೇಳಬತ್ತು. ಇಳದ್ರ ಕಡೆಗೆ ಒಬ್ಬ ಹೆಣ್ಮಗಳು ಮೂಲೆ ಕುತ್ಕೊಂಡಿಲ್ಲ. ಏ ಆಕಾಶ್ ಅಂತಕ್ಕ ಏನು ಕೂಸು ಅಳ್ತೈತೇನು ತಾಯಿ, ನಾ ಹೆತ್ಕೊಂತೀನಿ ಅನ್ಲಾಕಿ. ನೀ ಹೆತ್ಕೊಂಡ್ರು ಸಮಾಧಾನ ಆಗೋದಲ್ಲೇ ಇದು ಅಂತ ತಿಳ್ಕೊಂಡು ಅನ್ಕೊಂತ ಗಟ್ಟಿಯಾಗಿ ಹಿಡ್ಕೊಂಡು ಏ ನನ್ನ ಕೈ ಬಿಡಂತ ಅವ ಅಂತಾನ. ಅವಾಗ ಹಂಗೆ ಮಾಡಿ ಹಿಂಗೆ ಮಾಡಿ ಮಂದ್ಯಾಗ ಅಷ್ಟು ಕಡೆಗೆ ಬಂದು ಬರೋದ್ರಾಗ ಕಟ್ಟಿ ಮೇಲೆ ಕುಂತು ಮುದುಕಿ ದಾರ್ಯಾಗ ಬಿಟ್ಟೆ ಆತ್. ಮತ್ತೆ ಯವ್ ಅದಕ್ಕೆ ಅಂಜಾನ ಈಗರ ಏನಾಗೆ ತಾಯಿಲಿ ಕೂಸು ಅಂದ್ಲ ಆಕಿ. ಈಗ ಏನಾಗ ಸಮಾಧಾನ, ನೀ ಸಮಾಧಾನ ಮಾಡೋಕ್ಕಾಗಂಗಿಲ್ಲವ ಅಂತ ತಿಳ್ಕೊಂಡು ಅನ್ಕೊಂತ ಹೋದ್ಲು. ಮನ್ಯಾಗ ದೊಡ್ಡದೊಂದು ಹಟ್ಟಿತ್ತು, ಹಡ್ದಾಗ ಧನ್ ಅಂತ ಹೋಗಲ್ಲ ಹಿಂಗೆ. ಅವನಕತಿ ನನಗೆ ಕೆಳಗಿಳಿಸ್ಲಿಲ್ಲ, ಇವತ್ತಿಲ್ಲ ಸಾಯಿ ನೀನು ಅನ್ಲಾಕಿ. ಹಂಗಾಗಿ ಅಲ್ಲಿ ಏನಂತ ತಿಳ್ಕೊಂಡು ಅಂದ್ರೆ ನಾವು ತಿಳ್ಕೋಬೇಕು, ಬಾಲ್ಯ ವಿವಾಹ ಅಂತ ತಿಳ್ಕೊಂಡು ಅವತ್ತಿನ ಕಾಲದಾಗ ಮಾಡ್ತಿದ್ರು ಬಾಲ್ಯ ವಿವಾಹ ಅಂತೇಳಿ. ಆ ಕಾಲ ಇಲ್ಲ ಈಗ, ಸುಧಾರಿಸಿತ್ತು ಒಂದಷ್ಟು ಜನ, ಅವಾಗಿನ ಕಾಲದಾಗ ಇಲ್ಲ. ಹಾಗಾಗಿ ಇಲ್ಲಿ ಏನಂತ ತಿಳ್ಕೊಂಡಂದ್ರೆ ಎ ಫಾರ್ ಏಜ್, ಜನ ಏನು ಮಾಡ್ತಾರ ಈಗೆಲ್ಲ ವಯಸ್ಸು ನೋಡ್ಕೊಂತಾರೆ, ಎ ಫಾರ್ ಏಜ್. ಇನ್ನು ಬಿ ಫಾರ್ ಬ್ಯೂಟಿ, ನೋಡುವುದಕ್ಕೆ ಚೆನ್ನಾಗಿರಬೇಕು, ಸೌಂದರ್ಯವತಿಯಾಗಿರಬೇಕು, ರೂಪವತಿಯಾಗಿರಬೇಕು, ನೋಡುವುದಕ್ಕೆ ಚೆನ್ನಾಗಿರಬೇಕು. B for beauty. C for character, ಒಳ್ಳೆ ಚಾರಿತ್ರ್ಯ ಇರಬೇಕು, ಒಳ್ಳೆ ಗುಣವಂತಿಯಾಗಿರಬೇಕು, ಒಳ್ಳೆ ಗುಣವಂತಿಯಾಗಿರ್ಬೇಕಂತ. A B C D, D for dowry ಅಂದ್ರೇನ್ರಿ? ವರದಕ್ಷಿಣೆ. ಒಟ್ಟ ಯಾರು ತಗೊಳಂಗಿಲ್ರಿ, ಯಾರಿಗೆ ಯಾರು ತಗೊಂಡು ತಗೊಳಂಗಿಲ್ಲ, ಕೊಟ್ಟನು ಕೊಡಂಗಿಲ್ಲ ಈಗ ಯಾರು, ಹೌದಲ್ಲ? ವರದಕ್ಷಿಣ, ಡಿ ಫಾರ್ ಡೌರಿ. ಇನ್ನು ಇ ಫಾರ್ ಎಜುಕೇಶನ್, ಹುಡುಗ ನೋಡುತ್ತಾನ ಏನು ಕಲ್ತಾಳ, MBA ಕಲ್ತಾಳೋ, BBM ಕಲ್ತಾಳೋ, BCom ಕಲ್ತಾಳೋ, MCom ಕಲ್ತಾಳೋ, MS ಆಗ್ಯದೋ ಅಂತ ತಿಳ್ಕೊಂಡು ನೋಡುತ್ತಾನೆ. ಎಜುಕೇಶನ್ ಇವತ್ತಿನ ಕಾಲದಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ಕಾಮನ್ ಆಗಿ ಎಲ್ಲರೂ BSc ಮಾಡ್ಯಾರ, BCom ಮಾಡ್ಯಾರ, ಇಂಜಿನಿಯರ್ ಆಗಿದ್ದಾರೆ, ಎಲ್ಲರೂ ಹೆಣ್ಮಕ್ಳು ವಿದ್ಯಾವಂತರದಾರ, ಶಿಕ್ಷಣವಂತರಾಗಿದ್ದಾರೆ. ಅವತ್ತಿನ ಕಾಲದಲ್ಲಿ ಬಹಾ ಅಂತ ತಿಳ್ಕೊಂಡ್ರೆ SLC ವರೆಗೂ ಓದ್ಯಾರ ಅಂದ್ರೆ ಭಾಳ ಕಷ್ಟ ಇತ್ತು. ಆದ್ರೆ ಇವತ್ತೆಲ್ಲರೂ ಇಂಜಿನಿಯರು ಕೂಡ ಓದಿದ್ದಾರೆ, MBA ಆಗಿದ್ದಾರೆ, ಬಹಳಷ್ಟು ಜನ ಓದಿದವರು ಅದಾರೆ ಇವತ್ತಿನ ಕಾಲದಲ್ಲಿ. ಇ ಫಾರ್ ಇಂಜಿನಿಯರ್. ಮತ್ತೇನ್ರಿ ಮುಂದೆ? ಎಫ್ ಫಾರ್ ಫ್ಯಾಮ್ಲಿ, ನಮ್ಮ ಕುಟುಂಬಕ್ಕೆ ಹೊಂದಾಣಿಕೆ ಆಗುವಂಥ ಕನ್ಯಾಮಣಿ ಬೇಕು, ಎಫ್ ಫಾರ್ ಫ್ಯಾಮ್ಲಿ. ಆಮೇಲೆ ಜಿ ಫಾರ್ ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ ಅವ್ರಿಗಿರಬೇಕು. ಸಾಮಾಜಿಕವಾಗಿ ನಾಲ್ಕು ಮಂದಿ ಮನೆಗೆ ಬರ್ತಾರ ಅಂತ ತಿಳ್ಕೊಂಡ್ರೆ ಕದ ಹಾಕೊಂಡು ಕುಂದ್ರೋದಲ್ಲ. ಯಾರಾದ್ರೂ ನಮ್ಮ ಮನ್ಯಾಗ ಬರ್ತಾರಪ್ಪ ನಾಲ್ಕು ಮಂದಿ ಅಂತ ತಿಳ್ಕೊಂಡು ಅಂತಂದ್ರೆ, ಯಾರ ಕರ್ಕೊಂಡು ಬಂದಂತ ನಾಲ್ಕು ಮಂದಿ ಕರ್ಕೊಂಬರೋದ್ರಾಗ ಚಿರ್ರನ ಚೀರಿ ಚಾಪಡಿಲಿ ಚಾಪಡಿಲಿ ನಡಿ ಅಲ್ಲೇ ಕರ್ಕೊಂಡು ಹೋಗಂದ್ರೆ ಏನು ಅನ್ಬೇಕು? ಚಿಟ್ಟನ ಚೀರಿ ಚಾಪಡಿಲ್ಲ ಅಂತ ತಿಳ್ಕೊಂಡಂದ್ರೆ ಏನು ಹೇಳ್ಬೇಕು? ರೂಪವತಿ ಆದರೆ ಮುಗೀತಿ, ಗುಣವತಿ ಆಗುವುದು ಬೇಡವೇ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ಹಾಗಾಗಿ H for health or heart ಅಂತ ತಿಳ್ಕೊಂಡು ಕರೀತಾರೆ. ಆರೋಗ್ಯ ಚೆನ್ನಾಗಿರಬೇಕು, ಹೃದಯ ಕೂಡ ಚೆನ್ನಾಗಿರುವಂಥ ಒಂದು ಕನ್ಯಾಮಣಿನ ಇವತ್ತಿನ ಕಾಲದಾಗ ಮದುವೆ ಆಗ್ತಾರೆ ಅಂತ ತಿಳ್ಕೊಂಡು ಹೇಳುತ್ತಾ, ಹಾಗಾಗಿ ಒಬ್ಬ ಇವತ್ತಿನ ದಿನಮಾನದಲ್ಲಿ ಯಾವ ಯಾವ ರೀತಿ ಒಳಗೆ ಮದುವೆ ಆದ್ರಪ್ಪ ಅಂದ್ರೆ ಚಲೋ ಇರ್ತದ ಅನ್ನೋದನ್ನು ಹೇಳ್ಕೊಂಡು ಬರ್ತಾರೆ. ಯಾವ್ಯಾವ ರೀತಿ ಒಳಗೆ ಸರಿಯಾದ ನಮ್ಮ ಹಣೆ ಬರುತ್ತಂದ್ರೆ ಸರಿಯಾದ ಹುಡುಗಿ ಸಿಕ್ಕರೆ, ಸರಿಯಾದ ಹುಡುಗಿಯನ್ನ ಮದುವೆ ಆದರೆ ನಿತ್ಯವೂ ಪ್ರೇಮಿಗಳ ದಿನಾಚರಣೆ ಅಂತೆ.
ಒಳ್ಳೆ ಹುಡುಗಿ ನೀವು ಮದುವೆ ಆದಿಪ್ಪ ಅಂತ ತಿಳ್ಕೊಂಡಂದ್ರೆ ನಿತ್ಯವೂ ನೀವು ಪ್ರೇಮಿಗಳ ದಿನಾಚರಣೆ. ಇಷ್ಟವಿಲ್ಲದ ಹುಡುಗಿಯನ್ನ ಮದುವೆ ಆದರೆ ದಿನನಿತ್ಯವೂ ಹುತಾತ್ಮ ದಿನಾಚರಣೆ ಅಂತ. ಇಷ್ಟ ಇಲ್ಲದ ಮದುವೆ ಮಾಡ್ಕೊಂಡು ದಿನನಿತ್ಯ ಹುತಾತ್ಮ ದಿನಾಚರಣೆ. ಅಕಸ್ಮಾತ್ ಸೋಮಾರಿ ಹುಡುಗಿಯನ್ನ ಮದುವೆಯಾದರೆ ನಿತ್ಯವೂ ಕಾರ್ಮಿಕ ದಿನಾಚರಣೆ. ಶ್ರೀಮಂತ ಹುಡುಗಿಯನ್ನ ನೀವು ಮದುವೆ ಆದರೆ ನಿತ್ಯವೂ ವರ್ಷಾಚರಣೆ, ನಿತ್ಯವೂ ವರ್ಷಾಚರಣೆ. ಸುಳ್ಳು ಮೋಸ ಮಾಡುವ ಹುಡುಗಿಯನ್ನ ಮದುವೆಯಾದರೆ ಮೂರ್ಖರ ದಿನಾಚರಣೆ ದಿನನಿತ್ಯ. ಏನು ಪೆದ್ದಿ ಹುಡುಗಿಯನ್ನ ಮದುವೆ ಆದರೆ ನಿತ್ಯವೂ ಮಕ್ಕಳ ದಿನಾಚರಣೆ. ಮದುವೆನೇ ಆಗದಿದ್ರೆ ನಿತ್ಯವೂ ಸ್ವತಂತ್ರ ದಿನಾಚರಣೆ. ಒಟ್ಟ ಮದುವೆನಾಗಿಲ್ಲಪ್ಪ ಅಂತ ತಿಳ್ಕೊಂಡಂದ್ರೆ ಏನಂತಾರೆ, ಸ್ವತಂತ್ರ ದಿನಾಚರಣೆ ಇದ್ದಂಗೆ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ಹಾಗಾಗಿ ನಮಗ ನಿಮಗೆಲ್ಲರೂ ತಿಳ್ಕೋಬೇಕು, ಮದುವೆ ಅಂತ ತಿಳ್ಕೊಂಡಂದ್ರೆ ಇದು ಒಂದು ಗೊಂಬೆಯ ಆಟವಲ್ಲವಯ್ಯ. ಶರಣರು ಒಂದು ಮಾತು ಹೇಳ್ಕೊಂಡು ಬರ್ತಾರೆ, ದೇಹ ದೇಹಕ್ಕೆ ಮದುವೆ ಮಾಡುವುದು ಅದು ಕಾಮವಯ್ಯ, ಮನಸ್ಸು ಮನಸ್ಸಿಗೆ ಮದುವೆ ಮಾಡುವುದು ಅದು ಪ್ರೇಮವಯ್ಯ, ಮತ್ತು ವ್ಯವಹಾರಕ್ಕಾಗಿ ಮದುವೆ ಮಾಡುವುದು ಅದು ಅದೇ ಅವರು ಹೇಳ್ಕೊಂಡು ಬರ್ತಾರೆ. ಹಣಕ್ಕಾಗಿ ಮದುವೆ ಮಾಡುವುದು ಅದು ವ್ಯವಹಾರಿಕ ಸಂಬಂಧವಯ್ಯ, ಗುಣಕ್ಕಾಗಿ ಮದುವೆ ಮಾಡುವುದು ಅದು ಸ್ಥಿರ ಸಂಬಂಧವಯ್ಯ. ಮದುವೆ ಎಂದರೆ ಗೊಂಬೆಯ ಆಟವಲ್ಲವಯ್ಯ, ಒಂದು ರಥದ ಎರಡು ಗಾಲಿ ಇದ್ದಂತೆ ಅಂತ ಕರ್ಕೊಂಡು ಬರ್ತಾರೆ. ಮದುವೆ ಅಂತ ತಿಳ್ಕೊಂಡು ಸುಮ್ಮನೆ ಮದುವೆ ಅಂತ ತಿಳ್ಕೊಳಲ್ಲ, ಸುಮ್ಮನೆ ಎಲ್ಲರೂ ಮದುವೆ ಮಾಡ್ಕೊಂತಾರೆ ಅಂತ ತಿಳ್ಕೊಂಡು ಮದುವೆ ಮಾಡ್ಕೊಳ್ಳೋದಲ್ಲ. ದೇಹ ದೇಹಕ್ಕೆ ಮದುವೆ ಮಾಡುವುದು ಅದು ಕಾಮವಯ್ಯ, ಮನಸ್ಸು ಮನಸ್ಸಿಗೆ ಮದುವೆ ಮಾಡೋದು ಅದು ಪ್ರೇಮವಯ್ಯ. ಮದುವೆ ಅಂತ ತಿಳ್ಕೊಂಡ ಬಳಿಕ ಹಣಕ್ಕಾಗಿ ಮದುವೆ ಮಾಡುವುದು ಅದು ವ್ಯವಹಾರಿಕ ಸಂಬಂಧವಯ್ಯ, ಗುಣಕ್ಕಾಗಿ ಮದುವೆ ಮಾಡುವುದು ಅದು ಸ್ಥಿರ ಸಂಬಂಧವಯ್ಯ ಅಂತ ತಿಳ್ಕೊಂಡು ಕರೀತಾರೆ. ಮದುವೆ ಎಂದರೆ ಗೊಂಬೆಯಾಟವಲ್ಲವಯ್ಯ, ಒಂದು ರಥದ ಎರಡು ಗಾಲಿ ಇದ್ದಂತೆ ಸತಿಪತಿಗಳ ಲಕ್ಷಣವಯ್ಯ ಅಂತ ಕರ್ಕೊಂಡು ಬರ್ತಾರೆ. ಹೆಂಗ ರಥದ ಎರಡು ಗಾಲಿ ಬಿಟ್ಟು ಹೋಗಂಗಿಲ್ಲೋ ಆ ರೀತಿ ಒಳಗ ಮದುವೆ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರ. ಅಂತ ಮದುವೆಯನ್ನು ಏನಂತ ತಿಳ್ಕೊಂಡಂದ್ರ ಪರ್ವತರಾಜ ತನ್ನ ಮಗಳಾಗಿರ್ತಕ್ಕಂಥ ಪಾರ್ವತಿಯನ್ನ ಧಾರೆ ಎರೆದು ಕೊಡಬೇಕಾಗಿರ್ತಕ್ಕಂಥ ಸಮಯ. ಸಪ್ತ ಋಷಿಗಳು ಬಂದಿದ್ದಾರೆ, ಬ್ರಹ್ಮದೇವನು ಬಂದಿದ್ದಾನೆ, ವಿಷ್ಣು ಪರಮಾತ್ಮನು ಕೂಡ ಬಂದಿದ್ದಾನೆ, ಎಲ್ಲರೂ ಕೂಡ ಬಂದಿದ್ದಾರೆ. ಅಂಗಿರಸನು ಕೂಡ ಏನಂತ ತಿಳ್ಕೊಂಡಂದ್ರ ಅಲ್ಲಿ ಮುಂದೆ ಕುಳಿತುಕೊಂಡು ವೇದ ಘೋಷಗಳನ್ನು ಕೂಡ ಮಾಡ್ತಾ ಇದ್ದಾನೆ. ಸಪ್ತ ಋಷಿಗಳು ಎಲ್ಲರೂ ಕೂಡಿಕೊಂಡು ಮದುವೆ ಮಾಡ್ತಾ ಇದ್ದಾರೆ. ಆ ಮಾಡುವ ಸಮಯದೊಳಗ ನೀವೆಲ್ಲರೂ ತಿಳ್ಕೋಬೇಕು. ಏನಂತ ತಿಳ್ಕೊಂಡಂದ್ರೆ ನಮ್ಮ ಕಡೆ ಮದುವೆ ಸಮಯದಾಗ ತಾಳಿ ಕಟ್ಟೋ ಮುಂದ ಏನ ಇದಕ್ಕೆ ಬಾರಿಸ್ತಾರೆ, ಅದನ್ನೇನ ಗಟ್ಟಿ ಮೇಳ ಅಂತ ಬರೆಸ್ತಾರೆ. ಆಮೇಲೆ ಅವ್ರ ಹತ್ರನ ಇಟ್ಕೊಂಡು ಒಂದು ದೊಡ್ಡದ ಗಂಟಿ ಇಟ್ಟಿರ್ತಾರೆ, ಇಲ್ಲಾಂದ್ರೆ ಗೆಜ್ಜೆ ಹಾಕಿರ್ತಾರೆ. ಜಣ್ಣ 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 ಅಂತ ಬಾರಿಸ್ತಿರ್ತಾರೆ. ಅದನ್ನ ಯಾಕೆ ಬಾರಿಸ್ತಾರೆ ಗೊತ್ತೈತೆ ನಿಮಗೆ? ಯಾಕೆ ಬಾರಿಸ್ತಾರೆ ಗೊತ್ತೈತೆ? ಗಟ್ಟಿ ಮೇಳ ಬಾರಿಸ್ತಾರೆ ಕರೆ, ಆದ್ರೆ ಮದುವೆ ಮಾಡೋ ಸಮಯದಾಗ ಒಂದು ಗಂಟಿ ಬಾರಿಸ್ತಿರಲ್ಲ, ಒಂದು ಗೆಜ್ಜೆ ಕಟ್ಟಿಂಗ್ ಬಾರಿಸ್ತಿದ್ರು. ಅದನ್ನ ಯಾಕೆ ಬಾರಿಸ್ತಾರೆ ಅಂತ ತಿಳ್ಕೊಂಡಂದ್ರೆ ಎಲ್ಲ ಗೋತ್ರಗಳನ್ನ ಹೇಳ್ತಾರೆ, ವಧುವಿನ ಎಲ್ಲ ಗೋತ್ರಗಳನ್ನ ಹೇಳ್ತಾರೆ. ಇಂಥವ್ರ ಮಗಳು ಇಂಥವ್ರು ಕೊಟ್ಟಿವಿ, ಇಂಥವ್ರ ಮಗಳು ಹಿಂಗೆ ಕೊಟ್ಟಿವಿ ಅಂತ ತಿಳ್ಕೊಂಡು ಎಲ್ಲ ಹೇಳ್ತಿರ್ತೀರಿ ನೀವು. ಇಂಥ ಸಮಯದ ನಾವು ಕೊಟ್ಟಿವಿ, ನನ್ನ ಮಗಳನ್ನ ದಾರಿ ಎರೆದು ಕೊಟ್ಟಿವಿ ಅಂತ ತಿಳ್ಕೊಂಡು ಹೇಳ್ತಿರ್ತಾರೆ. ಹೇಳೋ ಮುಂದೆ ಗಂಡಿನ ಕಡೆಯವರು ಕೂಡ ಹೇಳ್ತಿರ್ತಾರೆ ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು. ಆದ್ರೆ ಇಲ್ಲಿ ಏನಂತ ತಿಳ್ಕೊಂಡಂದ್ರೆ ಶಿವನ ತಂದೆ ತಾಯಿ ಯಾರು ಗೊತ್ತಿಲ್ಲ, ಶಿವನ ಗೋತ್ರ ಯಾವುದು ಗೊತ್ತಿಲ್ಲ. ಆದ ಕಾರಣ ಅಲ್ಲಿ ಏನಂತ ತಿಳ್ಕೊಂಡಂದ್ರ ನಾರದ ಮುನಿ ನಾದವನ್ನ ಮಾಡಿದಂತ.
ತಂಬೂರಿಯ ನಾದ ಮಾಡಿದಂತ ಒಟ್ಟ ಗೋತ್ರ ಕೇಳಬಾರ್ದು ಅವ್ರಿಗೆ ಅಂತ ತಿಳ್ಕೊಂಡು ಅನ್ನುವುದಕ್ಕಾಗಿ ಆ ನಾರದ ಮುನಿ ನಾದವನ್ನು ಮಾಡಿದ್ದಕ್ಕಾಗಿ ಶಿವನ ಗೋತ್ರ ಯಾರಿಗೂ ಕೂಡ ಕೇಳಬಾರ್ದು. ಶಿವನ ಗೋತ್ರವೇ ಇಲ್ಲ, ಶಿವನಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧು ಇಲ್ಲ, ಬಳಗನೇ ಇಲ್ಲ. ಅದಕ್ಕೆ ಅವನು ಕೇಳುವಂಥ ಸಮಯದೊಳಗನೆ ಅವಾಗ ಪರ್ವತ ರಾಜ ಹಿಂಗೆ ಕೇಳುವಂಥ ಸಮಯದೊಳಗೆ ನಾದ ಮಾಡಿದಂತ, ನಾದ ಮಾಡೋದು ಮುಗೀತಂತ, ಅವೆಲ್ಲ ಗೋತ್ರ ಕೇಳೋದು ಮುಗುದಿತ್ತಂತ. ಇನ್ನೇನು ತಾಳಿ ಕಟ್ರಪ್ಪ ಅಂತ ತಿಳ್ಕೊಂಡು ಅಷ್ಟ ಉಳ್ಕೊಂಡಿತ್ತಂತ. ಅವಾಗ ಮುಂದಿನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ರು ಸಪ್ತ ಮಹರ್ಷಿಗಳೆಲ್ಲರೂ, ಅಂಗೀರಸ, ದಧೀಚಿ, ಗೌತಮ ಋಷಿಗಳೆಲ್ಲರೂ ಕೂಡಿಕೊಂಡು ಅವತ್ತಿನ ಏನು ಕಾರ್ಯಕ್ರಮದಲ್ಲ ನೆರವೇರುತ್ತಿತ್ತಲ್ಲ ಆ ಕಾರ್ಯಕ್ರಮವೆಲ್ಲ ಕೂಡ ಇವತ್ತಿನ ನಮ್ಮ ಬಸವ ಭವನದಲ್ಲಿ ನಾವು ನೀವೆಲ್ಲರೂ ತಿಳ್ಕೋಬೇಕು. ಬಹಳಷ್ಟು ಭವ್ಯವಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಕಣ್ಣು ಮನಗಳ ತುಂಬುವಂಥ ಒಂದು ಕಾರ್ಯಕ್ರಮ ನಮ್ಮದೇ, ನಾವೆಲ್ಲರೂ ತಿಳ್ಕೋಬೇಕು. ಬಸವ ಭವನದಲ್ಲಿ ನಡೆದೈತಪ್ಪ ಅಂತ ತಿಳ್ಕೊಂಡಂದ್ರೆ ನಾವೆಲ್ಲರೂ ಅದೃಷ್ಟವಂತರು. ಯಾಕಂತ ತಿಳ್ಕೊಂಡಂದ್ರೆ ಶಿವನ ಮದುವೆ, ಗೌರಿಯ ಮದುವೆ, ಶಂಕರನ ಮದುವೆ ಒಳಗ ನಾವೆಲ್ಲರೂ ಭಾಗಿಗಳಾಗಿದ್ವಿ, ಭಾಗ್ಯವಂತರಂತ ತಿಳ್ಕೋಬೇಕು. ನೀವೆಲ್ಲರೂ ಏನು ಭಾಗ್ಯಗಳಾಗಿದ್ರಲ್ಲ, ನಿಜವಾಗ್ಲೂ ಕೂಡ ದೇವಾನ ದೇವತೆಗಳ ಸ್ವರೂಪಗಳು ನೀವೆಲ್ಲರೂ ಕೂಡ ಅಂತ ತಿಳ್ಕೋಬೇಕು ನೀವೆಲ್ಲರೂ. ಯಾಕಂದ್ರೆ ಇಂಥ ಒಂದು ಗೌರಿ ಶಂಕರ ಮದುವೆ ಒಳಗ ನೀವೆಲ್ಲರೂ ಭಾಗಿಗೆ ನಿಮಗೆಲ್ಲರಿಗೂ ಕೂಡ ಪುಣ್ಯ ಇರಲಿ ಅಂತ ತಿಳ್ಕೊಂಡು ಭಾವಿಸುತ್ತಾ ಈಗ ನಮ್ಮ ಮುಂದಿನ ಕಾರ್ಯಕ್ರಮವನ್ನು ನೆರವೇರಿಸಬೇಕು. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮ ಏನು ಮಾಡಾಕತ್ತೀರಿ? ಮಾಡಿಲ್ಲ, ಅದು ಏನು ಮಾಡ್ತೀರಿ? ಮಾಡಿರಿ ಇಲ್ಲಿನ? ಅದೇನು ಮಾಡ್ಬೇಕಲ್ಲ, ಏನು ಮಾಡ್ತಿರಲ್ಲ?